ಬೀದರ್ನಲ್ಲಿ ವಿಶೇಷವಾಗಿ ನಮ್ಮ ಹಿರಿಯರು ಇದನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗಣೇಶ ಮಹಾಮಂಡಳಿಯನ್ನು ಸ್ಥಾಪಿಸಿದರು. ಗಣೇಶ ಮಹಾಮಂಡಳಿ ಸಾರ್ವಜನಿಕ ಗಣಪತಿಗಳು ಕೂರಿಸ್ತಕ್ಕಂಥ ಗಣೇಶ ಮಂಡಳಿಗಳ ಎಲ್ಲ ಸದಸ್ಯರು ಒಳಗೊಂಡು ಒಂದು ಮಹಾಮಂಡಳಿ ಅಂತ ನಾವು ಮಾಡ್ಕೊಂಡಿವಿ. ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಗಣೇಶ ಮಂಡಳಿಗಳ ಮಧ್ಯೆ ಒಂದು ಬಾಂಧವ್ಯ ಮತ್ತು ಸೇತುವೆ ಥರ ಗಣೇಶ್ ಮಹಾಮಂಡಳಿ ಕೆಲಸ ಮಾಡುತ್ತೆ. ಐತಿಹಾಸಿಕ ಚೌಬಾರದಿಂದ ಎಲ್ಲ ಗಣೇಶಗಳಿಗೆ ಸ್ವಾಗತ ಮಾಡೋದಾಗಲಿ, ನಮ್ಮಲ್ಲಿ ಎಲ್ಲ ಗಣಪತಿಗಳ ಆಡಳಿತದ ಜೊತೆ ಸರ್ಕಾರದ ಜೊತೆ ವ್ಯವಹಾರ ನಾವು ಸಿಂಗಲ್ ವಿಂಡೋ ಅಂದರೆ ಒಂದೇ ರೂಪದಲ್ಲಿ ಎಲ್ಲ ಗಣೇಶಗಳ ಪರವಾಗಿ ನಾವು ಮಹಾಮಂಡಳಿ ವತಿಯಿಂದ ಎಲ್ಲ ಪರ್ಮಿಷನ್ಸು ಎಲ್ಲವೂ ನಾವು ತಗೋತೀವಿ. ಅದು ಪರಂಪರಾಗತ ನಡ್ಕೊಂಡು ಬಂದೆ, ಈಗೂ ನಡೀತಾ ಇದೆ. ಸುಮಾರು ನಾನು ಇಪ್ಪತ್ತೈದು ವರ್ಷದಿಂದ ಸುಮಾರು ಇಪ್ಪತ್ತೈದು ವರ್ಷದಿಂದ ಈ ಗಣೇಶ್ ಮಹಾಮಂಡಳಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನೇ, ಮತ್ತು ಯಾರು ಉಸ್ತುವಾರಿ ಮಂತ್ರಿ ಇರ್ತಾರೆ ಅವರು ಗೌರವಾಧ್ಯಕ್ಷ ಇರ್ತಾರೆ. ಬಹಳಷ್ಟು ವರ್ಷಗಳಿಂದ ಚಂದ್ರಶೇಖರ್ ಪಾಟೀಲ್ ಗಾದಿಗೆ ಅವರು ಅಧ್ಯಕ್ಷರಿರ್ತಾರೆ, ನಂದಕಿಶೋರ್ ವರ್ಮ ಅವರು, ಸೂರ್ಯಕಾಂತ್ ಶೆಟ್ಕಾರ್ ಅವರು, ಈ ಸೋಮಶೇಖರ್ ಪಾಟೀಲ್ರು, ದೀಪಕ್ ವಾಲಿ, ರಜನೀಶ್ ವಾಲಿ ಅವರು, ಮಹೇಶ್ ಪಾಲಂ ಅವರು, ಶಶಿ ಹೊಸಳ್ಳಿಯವರು, ಈ ರೀತಿ ಬಹಳ ಜನ ಹಿರಿಯರು ಇದರ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಾ ಇರ್ತಾರೆ. ನಾವು ಮುಂಚೂಣಿಯಲ್ಲಿ ಕೆಲಸ ಮಾಡೋರು ಕೆಲವೊಂದು ಮುಖಗಳು ಕಾಣುತ್ತೀವಿ ಹೊರತು ಇದರ ಹಿಂದೆ ಕಾರ್ಯಕರ್ತರ ದೊಡ್ಡ ಪಡೆ ಇರ್ತದೆ. ಹಾಗಾಗಿ ಎಲ್ಲ ಸರಳ ಮತ್ತು ಸುಶಿಕ್ಷಿತವಾಗಿ ನಡೆಯಲು ಸಾಧ್ಯ ಆಗ್ತದೆ. ನಾವು ಮಹಾಮಂಡಳಿ ವತಿಯಿಂದ ಎಲ್ಲ ಗಣೇಶ ಮಂಡಳಿಗಳಿಗೆ ನಾಲ್ಕು ಸಲ ಐದು ಸಲ ವಿಸಿಟ್ ಮಾಡ್ತೀವಿ, ಬೇಗ ಬರ್ಲಿಕ್ಕೆ ಹೇಳ್ತೀವಿ. ಕಳೆದ ಸಲ ಸ್ವಲ್ಪ ಲೇಟ್ ಆಗಿದೆ, ಯಾರ್ದು ಏನೇನೋ ಸಮಸ್ಯೆಗಳಿದ್ರು ಅವು ಈ ಸಲ ಮರುಕಳಿಸಬಾರ್ದು ಅಂಥೇಳಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇದ್ದೀವಿ. ಸಮಸ್ತ ನಾಡಿನ ಜನತೆಗೆ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ವಿಘ್ನ ವಿನಾರಕ ಗಣೇಶನು ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಅಭಿವೃದ್ಧಿ, ಎಲ್ಲರ ಇಚ್ಛಾಶಕ್ತಿಗಳನ್ನು ಪೂರೈಸಲಿ ಎಂದು ನಾನು ಮತ್ತೊಮ್ಮೆ ಶುಭವನ್ನು ಕೋರ್ತೇನೆ.